ಹಿರಿಯ ಸಾಹಿತಿ SL bhairappa ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಯುವಕರಲ್ಲೂ ಕೂಡ ಓದೋ ಆಸಕ್ತಿಯನ್ನು, ಓದೋ ಹುಚ್ಚನ್ನು ಹಿಡಿಸಿದಂತಹ SL bhairappa ಅವರ ಕೃತಿಗಳಲ್ಲಿ ಪರ್ವ ಕಾದಂಬರಿಗೆ ವಿಶೇಷವಾಗಿರುವಂತಹ ಸ್ಥಾನ ಇದೆ. ಇದನ್ನು ನಾಟಕ ರೂಪಕ್ಕೆ ಜನರಿಂದ ಜನರ ಎದುರು ತಂದಾಗ ಜನರಿಂದ ಇದಕ್ಕೆ ಅತ್ಯುತ್ತಮವಾದಂತಹ ಸ್ಪಂದನೆ ಕೂಡ ಸಿಕ್ಕಿದೆ. ಎಂಟು ಗಂಟೆಗಳ ಅವಧಿಯ ಈ ದೀರ್ಘ ರಂಗ ಪ್ರಯೋಗ ನೀಡುವ ಅನುಭವವೇ ವಿಭಿನ್ನ. ಪ್ರತಿ ಬಾರಿ ನಾಟಕ ಪ್ರದರ್ಶನ ಆದಾಗಲೂ ಕೂಡ ಜನರು ಆಸಕ್ತಿಯಿಂದನೇ ಕಣ್ತುಂಬಿಕೊಳ್ತಾ ಇದ್ದಾರೆ. ಹೌದು, ಹಿರಿಯ ಸಾಹಿತಿ, ಹಿರಿಯ ಲೇಖಕ SL bhairappa ಅವರು ಇನ್ನಿಲ್ಲ ಅನ್ನುವಂತಹ ವಿಷಯ ತಿಳಿದು ಅಪಾರ ಸಂಖ್ಯೆಯ ಓದುಗರಿಗೆ ನೋವಾಗಿರೋದಂತೂ ಸತ್ಯ. ಅವರ ಅಗಲಿಕೆಯಿಂದ ಕನ್ನಡ ಸಾಹಿತ್ಯ ಲೋಕ ಬಡವಾಗಿದೆ. ಅನೇಕ ಗಣ್ಯರು ಸಂತಾಪ ಕೂಡ ಸೂಚಿಸ್ತಾ ಇದ್ದಾರೆ. SL bhairappa ಅವರ ಸಾಹಿತ್ಯ ಕೃತಿಗಳನ್ನು ಮೆಲುಕು ಕೂಡ ಹಾಕಲಾಗ್ತಾ ಇದೆ. ಈ ಮೂಲಕ ಎಲ್ಲರೂ ಕೂಡ SL bhairappa ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದಾರೆ. ಕನ್ನಡ ಸಾಹಿತ್ಯ ಲೋಕಕ್ಕೆ SL bhairappa ಅವರು ನೀಡಿರುವಂತಹ ಕೊಡುಗೆ ಅಪಾರ. ಹಲವಾರು ಕಾದಂಬರಿಗಳನ್ನ ಅವರು ಬರೆದಿದ್ದಾರೆ. ಅವುಗಳ ಪೈಕಿ ಕೆಲವನ್ನು ಆಧರಿಸಿ ಸಿನಿಮಾ ಕೂಡ ಮಾಡಲಾಗಿದೆ. ಆದರೆ ಭೈರಪ್ಪ ಅವರು ಬರೆದಿರುವಂತಹ ಪರ್ವ ಕಾದಂಬರಿಯನ್ನು ಆಧರಿಸಿ ಈ ಒಂದು ರಂಗ ಪ್ರಯೋಗವನ್ನು ಮಾಡಲಾಗಿದೆ. ಪ್ರಕಾಶ್ ಬೆಳವಾಡಿಯವರು ಈ ನಾಟಕಕ್ಕೆ ನಿರ್ದೇಶನ ಕೂಡ ಮಾಡಿದ್ದಾರೆ. ಈಗಾಗಲೇ ಯಶಸ್ವಿಯಾಗಿ ಇದು ಹಲವಾರು ಬಾರಿ ಪ್ರದರ್ಶನ ಕೂಡ ಕಂಡಿದೆ. ಪರ್ವ ಕಾದಂಬರಿಯಲ್ಲಿ SL bhairappa ಅವರು ಮಹಾಭಾರತದ ಕಥೆಯನ್ನು ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ನಿರೂಪಿಸಿದ್ದಾರೆ. ಅದಕ್ಕೆ ನಟ ರಂಗಕರ್ಮಿ ಆಗಿರುವಂತಹ ಪ್ರಕಾಶ್ ಬೆಳವಾಡಿಯವರು ನಾಟಕದ ಒಂದು ರೂಪವನ್ನು ಕೂಡ ಕೊಟ್ಟಿದ್ದಾರೆ. ಇದು ಬರೋಬ್ಬರಿ ಎಂಟು ಗಂಟೆಗಳ ನಾಟಕ. Cinema, I P L, social ಮೀಡಿಯಾಗಳೇ ರಾಜ ರಾರಾಜಿಸ್ತಾ ಇರುವಂತಹ ಈ ಕಾಲದಲ್ಲಿ ಅವುಗಳಿಗೆ ಹೋಲಿಸಿದರೆ ನಾಟಕಗಳ ಬಗ್ಗೆ ಆಸಕ್ತಿ ತೋರಿಸೋರು ತುಂಬಾ ಕಡಿಮೆ. ಆದರೆ ಪರ್ವ ನಾಟಕಕ್ಕೆ ಈ ಮಾತು ಅನ್ವಯ ಆಗೋದೇ ಇಲ್ಲ. ಪ್ರತಿ ಬಾರಿ ಪರ್ವ ನಾಟಕ ಪ್ರದರ್ಶನ ಆದಾಗಲೂ ಕೂಡ ಜನರು ಒಂದು ಅದ್ಭುತವಾದಂತಹ ಸ್ಪಂದನೆಯನ್ನೇ ಕೊಡ್ತಾ ಇದ್ದಾರೆ. ಸಾವಿರ ಎರಡು ಸಾವಿರ ರೂಪಾಯಿ ಟಿಕೆಟ್ ಬೆಲೆ ಇದ್ದರೂ ಕೂಡ ಉತ್ಸಾಹಿ ಪ್ರೇಕ್ಷಕರು ತಿಂಗಳ ಮುಂಚೆನೇ ಟಿಕೆಟ್ನ ಬುಕ್ ಮಾಡ್ತಾ ಇದ್ದಾರೆ. ವಾರಾಂತ್ಯಕ್ಕೆ ಮೋಜು ಮಸ್ತಿಯನ್ನು ಬದಿಗಿಟ್ಟು ಈ ಒಂದು ನಾಟಕವನ್ನು ನೋಡಲು ಬರ್ತಾ ಇದ್ದಾರೆ. ಅವರೆಲ್ಲರನ್ನೂ ಕೂಡ ಸೆಳೆಯೋ ಶಕ್ತಿಯೇ ಈ ಭೈರಪ್ಪನವರ ಬರವಣಿಗೆ ಅಂತಲೇ ಹೇಳ್ಬೋದು. ಈ ಹೊಸ ತಲೆಮಾರಿನ ಜನತೆಗೆ, ಹೊಸ ಜನ್ರೇಷನ್ ಅವರಿಗೆ ಒಂದು ಪೇಷನ್ಸ್ ಕಡಿಮೆ, ತಾಳ್ಮೆ ಕಡಿಮೆ ಇರುತ್ತೆ ಅನ್ನುವಂತಹ ಒಂದು ಮಾತಿದೆ. ಮೂವತ್ತು ಸೆಕೆಂಡ್ ಬರೋ ರೀಲ್ಸ್ಗಳನ್ನೇ ಅದನ್ನೇ ಫಾಸ್ಟ್ ಫಾರ್ವರ್ಡ್ ಮಾಡ್ಕೊಂಡು ನೋಡುವಂತಹ ಒಂದು ಕಾಲ ಈಗ. ಹಾಗಿದ್ರೂ ಕೂಡ ಎಂಟು ಗಂಟೆಗಳ ಕಾಲ ಪ್ರಯೋಗವನ್ನು, ಅಂದರೆ ಈ ರಂಗ ಪ್ರಯೋಗ ಏನಿದೆ ಪರ್ವಾದು ಕಾದಂಬರಿಯನ್ನು ಆಧರಿಸಿ ಮಾಡಿರುವಂತಹ ರಂಗ ಪ್ರಯೋಗವನ್ನು ಆಸಕ್ತಿಯಿಂದ ನೋಡೋದಕ್ಕೆ ಪ್ರೇಕ್ಷಕ ವರ್ಗ ಬಂದೇ ಬರುತ್ತಂತೆ. ಯಾಕಂದರೆ ಅಷ್ಟೊಂದು ಚೆನ್ನಾಗಿದೆ, ಅಷ್ಟೊಂದು ಹಿಡಿತಾ ಇದೆ, ಅಷ್ಟೊಂದು ಆ ರೀತಿಯಾಗಿ ಆ ಕಾದಂಬರಿಯನ್ನು ಈ ಒಂದು ರಂಗಪ್ರಯೋಗ ನಾಟಕದ ರೂಪದಲ್ಲಿ ತರಲಾಗಿದೆ. ಹೌಸ್ಫುಲ್ ಆದ ಸಭಾಂಗಣದಲ್ಲಿ ಎಲ್ಲ ವಯೋಮಾನದ ಪ್ರೇಕ್ಷಕರು ಕೂಡ ಕಾಣಿಸ್ತಾರೆ. ಅದು SL bhairappa ಅವರ ಸಾಹಿತ್ಯಕ್ಕಿರುವಂತಹ ಮಾಂತ್ರಿಕ ಶಕ್ತಿಗೆ ಸಾಕ್ಷಿಯಾಗಿದೆ.
ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಈ ಪರ್ವ ಕಾದಂಬರಿಯ ಪ್ರಕಟ ಆಯಿತು. ನಲವತ್ತೈದು ವರ್ಷಗಳು ಕಳೆದರೂ ಕೂಡ ಅದರ ಒಂದು ಪ್ರಸ್ತುತತೆ ಹಾಗೇ ಇದೆ. SL bhairappa ಅವರ ಚಿಂತನೆ, ಬರಹ ಎಂದಿಗೂ ಕೂಡ ಪ್ರಸ್ತುತ ಅನ್ನೋದಕ್ಕೆ ಈ ಪರ್ವ ನಾಟಕಕ್ಕೆ ಜನರಿಂದ ಸಿಗ್ತಾ ಇರುವಂತಹ ಅದ್ಭುತ ಜನಸ್ಪಂದನೆ ಸಾಕ್ಷಿಯಾಗಿದೆ. ನಾಟಕ ನೋಡಿದಂತಹ ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅನಿಸಿಕೆ, ವಿಮರ್ಶೆಗಳನ್ನು ಕೂಡ ಹಂಚ್ಕೊಳ್ತಾ ಇರ್ತಾರೆ. ಆ ಮೂಲಕ SL bhairappa ಅವರ ಬರಹವನ್ನ ಮತ್ತೆ ಮತ್ತೆ ಮೆಲುಕು ಹಾಕ್ತಾ. ಇನ್ನು ಭೈರಪ್ಪನವರ ಮೇರು ಕೃತಿ ಕೃತಿಗಳಲ್ಲಿ ಒಂದಾಗಿರುವಂತಹ ವಂಶವೃಕ್ಷ Kadambari ಸಿನಿಮಾ ಆಗಿ ತೆರೆಗೆ ಬಂದಿತ್ತು. ಅದು ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ನಟನೆಯ ಮೊಟ್ಟ ಮೊದಲ ಸಿನಿಮಾ ಕೂಡ ಆಗಿತ್ತು. ಹೌದು, ಈ ಸರಸ್ವತಿ ಪುತ್ರ ಎಸ್ ಎಲ್ ಭೈರಪ್ಪನವರ Kadambari ಆಧಾರಿತ ವಂಶವೃಕ್ಷ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಗೆ ಬಂದಿತ್ತು. ಇದರ ನಿರ್ದೇಶಕರು ಬಂದು ಬಿ ವಿ ಕಾರಂತ್ ಹಾಗೂ ಗಿರೀಶ್ ಕಾರ್ನಾಡ್ ಅವರು. ಈ ಚಿತ್ರದ ನಿರ್ಮಾಪಕರು ಬಿ ವಿ ಅಯ್ಯರ್ ಆಗಿದ್ರು. ಸೊ ಈ ಚಿತ್ರದಲ್ಲಿ B V Karanth, B V Karnad ಅವರು, ಸಾರಿ ಗಿರೀಶ್ ಕಾರ್ನಾಡ್ ಅವರು, ಎಲ್ ವಿ ಶಾರದಾ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದರು. ಈ ಚಿತ್ರದ ಅತ್ಯುತ್ತಮ ಒಂದು ನಿರ್ದೇಶನಕ್ಕಾಗಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನು ಕೂಡ ಪಡೆದಿತ್ತು. ಇನ್ನು ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮೂರು ಫಿಲಂಫೇರ್ ಪ್ರಶಸ್ತಿಗಳನ್ನು ಕೂಡ ಗೆದ್ದಿದೆ. ಇನ್ನೊಂದು ಅಚ್ಚರಿ ಏನು ಗೊತ್ತಾ? ಕನ್ನಡದ ಮೇರು ನಟ ಹಾಗೂ ಇತ್ತೀಚೆಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ಕ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು ಮತ್ತು ನಟಿ ಉಮಾ ಶಿವಕುಮಾರ್ ಅವರು ಈ ಚಿತ್ರದ ಮೂಲಕನೇ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಟ್ಟವರು. ಈ ಚಿತ್ರವನ್ನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆಲುಗುಗೆ ವಂಶವೃಕ್ಷ ಹೆಸರಿನಿಂದ ರೀಮೇಕ್ನು ಕೂಡ ಮಾಡಲಾಯಿತು. ತೆಲುಗಿನ ಈ ಚಿತ್ರದಲ್ಲಿ ಬಾಲಿವುಡ್ನಲ್ಲಿ ಹೆಸರನ್ನು ಮಾಡಿದಂತಹ ನಟ ಅನಿಲ್ ಕಪೂರ್ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಮೂಲಕ ಕನ್ನಡದ ಖ್ಯಾತ ಲೇಖಕರಾದಂತಹ ಎಸ್ ಎಲ್ ಭೈರಪ್ಪನವರ Kadambari ಸಿನಿಮಾದ ಮೂಲಕ ಭಾರತದ ಮೂರು ಭಾಷೆಗಳಲ್ಲಿ ತಲುಪಿದಂತಹ ಹೆಗ್ಗಳಿಕೆ ಕೂಡ ಪಡ್ಕೊಂಡಿದೆ. ಇನ್ನು ವಿಷ್ಣುವರ್ಧನ್ ಅವರು ಎಲ್ಲರಿಗೂ ಗೊತ್ತಿರೋ ಹಾಗೆ ನಾಗರಹಾವು, ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದ ನಾಗರಹಾವು ಸಿನಿಮಾದ ಮೂಲಕನೇ ಸ್ಟಾರ್ ಆಗಿ ಮೆರೆದ್ರು. ಆದರೆ ಅವರ ಒಂದು ಮೊಟ್ಟ ಮೊದಲನೇ ಸಿನಿಮಾ ಬಂದು ಎಸ್ ಎಲ್ ಭೈರಪ್ಪನವರ Kadambari ಆಧಾರಿತ ವಂಶವೃಕ್ಷ ಸಿನಿಮಾ. ಅಷ್ಟೇ ಅಲ್ಲ, SL bhairappa ಹಾಗೂ ವಿಷ್ಣುವರ್ಧನ್ ಇಬ್ಬರೂ ಕೂಡ ಮೈಸೂರಿನವರೇ ಆಗಿರೋದ್ರಿಂದ ಕಾಕತಾಳಿ ಅನಿಸಿದ್ರು ಕೂಡ ಇದು ಸತ್ಯ. ಇನ್ನು ತಮ್ಮ ತೊಂಬತ್ನಾಲ್ಕನೇ ವಯಸ್ಸಿನಲ್ಲಿ ಮೇರು ಸಾಹಿತಿ ಎಸ್ ಎಲ್ ಭೈರಪ್ಪನವರು ವಿಧಿವಶ ಆಗಿದ್ದಾರೆ. ಅವರ ಅಗಲಿಕೆಗೆ ಅಸಂಖ್ಯಾತ ಅಭಿಮಾನಿಗಳು ಕೂಡ ಕಂಬನಿಯನ್ನು ಮಿಡಿತಾ ಇದ್ದಾರೆ. ಕನ್ನಡದ ಸಾಹಿತ್ಯಿಕ ಸಾಧನೆಯಿಂದಲೇ ಭಾರತ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿಗಳಾದ ಪದ್ಮಭೂಷಣ ಮತ್ತು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಮುಡಿಗೇರಿಸಿಕೊಂಡಿದ್ದ ಸಾಹಿತಿ SL bhairappa ಅವರು ಇನ್ನು ನೆನಪು ಮಾತ್ರ.